Hello Kiladis, welcome back to our channel. ನಾನು ನಿಮ್ಮ shalini. ಒಂದು ಸೂಪರ್ ಆಗಿರುವಂಥ biriyani recipe ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡಿರೋಂಥ ಬಿರಿಯಾನಿ ಇದು. ನಿಜ ಹೇಳ್ತೀನಿ, ಒಂದು ಸರಿ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಸಖತ್ತಾಗಿದೆ ಅಂತ ಹೇಳಿ. ಚಿಕನ್ನ ಒಂದೂವರೆ ಕೆ ಜಿ ತೊಗೊಂಡಿದ್ದೀನಿ. ಚಿಕನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ನಿಮ್ಗೇನಾದರೂ ಚಿಕನ್ನ ಕ್ಲೀನ್ ಮಾಡೋಕ್ಕೆ ಬರೋದಿಲ್ಲ ಅಂತಂದರೆ, ಅಂದರೆ ವಾಶ್ ಮಾಡೋದಕ್ಕೆ ಬರೋದಿಲ್ಲ ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ವಾಶ್ ಮಾಡಿ. ಈಗ ಮಸಾಲೆಗೆ ಒಂದಿಡಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಿಮ್ಗೇನಾದರೂ ಪುದೀನಾನೂ ಆ್ಯಡ್ ಮಾಡೋಕ್ಕೆ ನಿಮಗೆ ಇಷ್ಟ ಆದರೆ ನೀವು ಈಗ ಪುದೀನಾನೂ ಆ್ಯಡ್ ಮಾಡ್ಬೋದು ಒಂದು ಸ್ವಲ್ಪ. ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಆ್ಯಡ್ ಮಾಡ್ತಾಯಿದ್ದೀನಿ. ಫುಲ್ ಬೆಳ್ಳುಳ್ಳಿ ಯೂಸ್ ಮಾಡಿದ್ದೀನಿ. ಫುಲ್ ಬೆಳ್ಳುಳ್ಳಿಲಿ ಎರಡು ಎರಡು ತುಂಡು ಶುಂಠಿ. ನೆಕ್ಸ್ಟು ಎಂಟರಿಂದ ಹತ್ತು ಲವಂಗ ತೊಗೊಳ್ತಾ ಇದ್ದೀನಿ. ಎರಡು ಏಲಕ್ಕಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೇನಾದ್ರು ಚಕ್ಕೆ ಫ್ಲೇವರ್ ತುಂಬ ಇಷ್ಟ ಆಯಿತು ಅಂದರೆ ಇನ್ನೊಂದು ಎರಡು ಆ್ಯಡ್ ಮಾಡ್ಬೋದು. ಇಲ್ಲ ನಮಗೆ ಚಕ್ಕೆ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಓಕೆ ಫೈನ್, ಇಷ್ಟೇ ಸಾಕು. ಅರ್ಧ ಸ್ಪೂನ್ ಸೋಂಕಾಳು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದೆಲ್ಲ ರುಬ್ಕೊಬೇಕು. ಒಂದು ಚೂರೇ ಚೂರು ನೀರು ಹಾಕಿ ರುಬ್ಬಬೇಕು. ಚೆನ್ನಾಗಿ ಫೈನ್ ಪೇಸ್ಟ್ ಅಂತಂತಾರಲ್ಲ, ಆ ಥರ ರುಬ್ಕೊಬೇಕು. ನೋಡಿ, ಈ ಥರ ನೈಸಾಗಿ ರುಬ್ಕೊಬೇಕು. ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟು ನಾನು ಅಕ್ಕಿನ ರೆಡಿ ಮಾಡ್ಕೊತೀನಿ. ಈ ಅಕ್ಕಿ ಬಂದು ನಾರ್ಮಲ್ ಬುಲೆಟ್ ರೈಸ್ ಇದೆಯಲ್ಲ, ಆ ಅಕ್ಕಿ ಒಂದು ಗ್ಲಾಸ್ ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ನೋಡಿ, ಈ ಗ್ಲಾಸಲ್ಲೇ ನಾನು ತೊಗೊಂಡಿರೋದು. ನೆಕ್ಸ್ಟು ಸೇಮ್ ಅದೇ ಗ್ಲಾಸಲ್ಲೇ ನಾನು ಬಾಸುಮತಿ ರೈಸ್ ತೊಗೊತಾ ಇದ್ದೀನಿ. ಒಂದು ಗ್ಲಾಸ್ ಬುಲೆಟ್ ರೈಸು, ಇನ್ನೊಂದು ಗ್ಲಾಸು ಬಾಸುಮತಿ ರೈಸು. ಈಗ ನೆಕ್ಸ್ಟು ನಾನು ರೈಸ್ನ ಕ್ಲೀನಾಗಿ ವಾಶ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ನೆನೆಯಕ್ಕೆ ಬಿಡ್ತಾ ಇದ್ದೀನಿ. ನಾವೇನೀಗ ಬಿರಿಯಾನಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀವಿ, ಅದಾಗೋಷ್ಟರಲ್ಲಿ ಇದು ಕರೆಕ್ಟಾಗಿ ಆಗಿರುತ್ತೆ. Fifteen minutes, fifteen to ten minutes ಸಾಕು. ಅದಕ್ಕೂ ಮೇಲೆ ಜಾಸ್ತಿ ನೆನೆಯಕ್ಕೆ ಬಿಡಬೇಡಿ. ಜಾಸ್ತಿ ನೆನೆದ್ರೆ ಅದು ಅನ್ನ ಗಂಜಿ ಗಂಜಿ ಥರ ಆಗುತ್ತೆ, ಜಾಸ್ತಿ ತೀರಾ ಗಂಜಿ ಆಗಿಬಿಡುತ್ತೆ. ಸೊ ಸಾಕು, ಫಿಫ್ಟೀನ್ ಟು ಟೆನ್ ಮಿನಿಟ್ಸ್ ಸಾಕು, ಅದ್ರ ಮೇಲೆ ಬೇಡ. ಈಗ ಒಗ್ಗರಣೆ ಹಾಕಕ್ಕೆ ಸ್ಟಾರ್ಟ್ ಮಾಡೋಣ. ಕುಕ್ಕರಲ್ಲಿ ಒಂದು ಎಂಟರಿಂದ ಹತ್ತು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ತುಪ್ಪ ಇಷ್ಟಪಡೋರು ಬೇಕಾದ್ರೆ ಒಂದು ಎರಡು ಸ್ಪೂನ್ ತುಪ್ಪನೂ ಆ್ಯಡ್ ಮಾಡ್ಬೋದು. ನೆಕ್ಸ್ಟು ಎರಡು ಬಿರಿಯಾನಿ ಎಲೆ ಮತ್ತು ಮರಾಠಿ ಮೊಗ್ಗು, ಎರಡು ಏಲಕ್ಕಿ, ಒಂದು ಅರ್ಧ ಸ್ಪೂನಷ್ಟು ಸೋಂಕಾಳು ಇಷ್ಟು ಹಾಕ್ತಾಯಿದ್ದಾರೆ. ಮತ್ತು ಸ್ಟಾರ್ ಹೂವು ಅಂತ ಬರುತ್ತಲ್ಲ ಅದು. ಈಗ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಫಸ್ಟೇನೆ. ನೋಡಿ, ಈ ಥರ ಉದ್ದುದ್ದ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ನಾಲ್ಕರಿಂದ ಐದು ಈರುಳ್ಳಿ ಮತ್ತು ಒಂದು ಹತ್ತರಿಂದ ಎಂಟು, ಅಂದರೆ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಮೆಣಸಿನ್ಕಾಯಿ. ನೆಕ್ಸ್ಟ್ ಹಾಗೆ ನಾನು ಒಂದಿಡೀ ಪುದೀನ ತೊಗೊಂಡಿದ್ದೀನಿ. ನಾನು ರುಬ್ಬಕ್ಕೆ ಯೂಸ್ ಮಾಡಿಲ್ಲ, ಈಗ ಯೂಸ್ ಮಾಡ್ತೀನಿ. ನಿಮಗೇನೋ ರುಬ್ಬಕ್ಕೆ ಇಷ್ಟ ಆಯಿತು ಅಂದರೆ ರುಬ್ಕೊಳ್ಳಿ, ಓಕೆನಾ. ಈಗ ಕಟ್ ಮಾಡಿ ಇಟ್ಟಿರೋಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನೆಲ್ಲ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ನಾನೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ.
ಆಗಲೇ ತೆಗೆದಿಟ್ಟಿರುವಂಥ ಒಂದು ಇಡೀ ಪುದೀನ ಆಯ್ತಲ್ಲ, ಈಗ ನಾನು ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪುದೀನ ನಿಮ್ಗೆ ಏನಾದ್ರು ಈ ಥರ ಹಾಕೋಕ್ಕೆ ಇಷ್ಟ ಆಗಿಲ್ಲ ಅಂತಂದರೆ ನೀವು ರುಬ್ತೀರಲ್ಲ ಆಗಲೇ ಆ್ಯಡ್ ಮಾಡ್ಕೊಬೋದು. ಈಗ ಈರುಳ್ಳಿನ ಒಂದು ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಬೇಕು. ನಾವು ಎಷ್ಟು ಬ್ರೌನಿಷ್ ಆಗಿ ಬಾಡಿಸ್ಕೊತೀವೋ ಅಷ್ಟು ಬಿರಿಯಾನಿ ಟೇಸ್ಟ್ ಕೊಡುತ್ತೆ ಈರುಳ್ಳಿ. ಹಾಗಂತ ಈರುಳ್ಳಿನ ಫುಲ್ಲು ಸೇದಿಸ್ಬಾರ್ದು, ಒಂದು ಸ್ವಲ್ಪ ಲೈಟಾಗಿ ಬ್ರೌನಿಷ್ ಆದರೆ ಸಾಕು. ನೆಕ್ಸ್ಟ್ ನಾವೇನು ಮಸಾಲೆನ ರುಬ್ಬಿಟ್ಟಿದ್ವಲ್ಲ ಅದನ್ನ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿದ್ಮೇಲೆ ಜಾರಲ್ಲಿ ಒಂದು ಸ್ವಲ್ಪ ಉಳ್ಕೊಂಡಿರುತ್ತೆ, ಅದನ್ನು ನಾವು ಕ್ಲೀನಾಗಿ ಹಾಕ್ಕೊಬೇಕು. ನೀವು ರುಬ್ಬಕ್ಕೆ ಏನಾದರೂ ಪುದೀನ ಆ್ಯಡ್ ಮಾಡಿದ್ರೆ ಇನ್ನೂ ನಿಮಗೆ ಮಸಾಲೆ ಆಗಲಿ ಮತ್ತು ಬಿರಿಯಾನಿ ಆಗಲಿ ಗ್ರೀನಿಶ್ ಆಗಿ ಬರುತ್ತೆ. ಮಸಾಲೆ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳೋಣ, ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಈ ಮಸಾಲೆಯಲ್ಲಿ. ನೆಕ್ಸ್ಟು ನಾನು ನಾಲ್ಕು ಟೊಮೆಟೊನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಈ ಟೊಮೆಟೊ ಎಲ್ಲ ಸ್ವಲ್ಪ ಬೇಯೋಕ್ಕೋಸ್ಕರ ನಾನು ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಒಂದೂವರೆ ಸ್ಪೂನ್ ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೇನಾದರೂ ಕಲ್ಲುಪ್ಪು ಅಳತೆ ಗೊತ್ತಿಲ್ಲ ಅಂತಂದರೆ ನಾರ್ಮಲ್ ಪುಡಿ ಉಪ್ಪೇ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಇಲ್ಲ ನನಗೆ ಕರೆಕ್ಟಾಗಿ ಅಳತೆ ಗೊತ್ತಾಗ್ತಿಲ್ಲ ಅಂತಂದರೆ ನೀವು ಒಂದೇ ಸತಿ ಲಾಸ್ಟಲ್ಲಿ ಯೂಸ್ ಮಾಡ್ಕೊಬೋದು ಉಪ್ಪನ್ನು. ನೋಡಿ ಈಗ ಮಸಾಲೆಯಲ್ಲಿ ಎಣ್ಣೆ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತೇಳಿ ಅಲ್ಲಲ್ಲಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗ್ತಾದೆ ನೋಡಿ. ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಕಾಲು ಲೀಟ್ರ್ ಮೊಸರು ಇದೆಯಲ್ಲ ಅದರಲ್ಲಿ ಅರ್ಧ ಮೊಸರು ತೊಗೊತಾ ಇದ್ದೀನಿ. ಅಂದರೆ ಕಾಲು ಲೀಟ್ರ್ ಪ್ಯಾಕೆಟ್ ಮೊಸರಲ್ಲಿ ಕರೆಕ್ಟಾಗಿ ಅದರಲ್ಲಿ ಅರ್ಧ ಮೊಸರು ತೊಗೊತಾ ಇದ್ದೀನಿ.
Biriyani ಮೊಸರು ಬೇಕಂದ್ರೆ.
ಮೊಸರು ಹಾಕಿ ಒಂದು ಟೂ ಮಿನಿಟ್ಸ್ಗೆ ನೋಡಿ ಲೈಟಾಗಿ ಎಣ್ಣೆ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗ್ತಿದೆ, ಕಾಣಿಸ್ತಿದೆಯಾ? ಬಬಲ್ಸ್ ಬಂದು ಆಮೇಲೆ ಲೈಟಾಗಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಾನು ನೆಕ್ಸ್ಟು ಚಿಕನ್ ಹಾಕ್ಕೊತಾ ಇದ್ದೀನಿ. ಚಿಕನ್ ಹಾಕೋ ಕ್ಲಿಪ್ಪಿಂಗ್ ನಾನು ಮಿಸ್ ಮಾಡಿಬಿಟ್ಟಿದ್ದೀನಿ. ಸೊ ಹಾಗೆ ಡೈರೆಕ್ಟಾಗಿ ಹಾಕಿರೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚಿಕನ್ ಹಾಕಿ ಟೂ ಮಿನಿಟ್ಸ್ ಆದಮೇಲೆ ನಾನು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಆ ಥರ ಆ್ಯಡ್ ಮಾಡಿ, ಓಕೆನಾ? ನಾವು ಇಲ್ಲಿ ಖಾರ ಸ್ವಲ್ಪ ಕಮ್ಮಿ ಆ್ಯಡ್ ಮಾಡ್ತಾಯಿದ್ದೀವಿ. ನಿಮ್ಗೇನಾದ್ರು ಖಾರ ಜಾಸ್ತಿ ತಿನ್ನೋರಾಗಿದ್ದರೆ ಇನ್ನು ನೀವು ಖಾರ ಹಾಕೊಬೋದು. ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕಿ. ನೆಕ್ಸ್ಟು ನಾನು ಒಂದು ಫಿಫ್ಟೀನ್ ಮಿನಿಟ್ಸ್ ನೆನೆಸಿಟ್ಟಿದ್ನಲ್ಲ ಆ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ರೈಸ್ ಫುಲ್ ಹಾಕಿದ್ಮೇಲೆ ಒಂದು ಸತಿ ನಿಧಾನಕ್ಕೆ ಎಲ್ಲನೂ ಮಿಕ್ಸ್ ಮಾಡಿ, ತುಂಬ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು, ಯಾಕಂದರೆ ಫಿಫ್ಟೀನ್ ಮಿನಿಟ್ಸ್ ಅಕ್ಕಿ ನೆಂದಿದೆ, ಸೊ ಅಕ್ಕಿ ಸಾಫ್ಟಾಗಿರುತ್ತೆ ಈಗ. ಸೊ ಆದಷ್ಟು ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಬನ್ನಿ.
ಈಗ ನಾನು ನೀರು ಹಾಕ್ತಾಯಿದ್ದೀನಿ. ನೀರು ಬಂದು ನಾನು ಮೂರುವರೆ ಲೋಟ ನೀರು ಹಾಕ್ತಾಯಿದ್ದೀನಿ. ಅಕ್ಕಿ ಎರಡು ಲೋಟ ತೊಗೊಂಡಿದ್ದೀನಿ, ನೀರು ಬಂದು ಮೂರುವರೆ ಲೋಟ ಹಾಕ್ತಾಯಿದ್ದೀನಿ. ಅಂದರೆ ಹೆಂಗೆ ಲೆಕ್ಕ ಅಂತಂದರೆ, ಈಗ ನಾವು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ತೀವಲ್ಲ, ಅದೇ ಲೆಕ್ಕನೇ. ಆದರೆ ನಾವು ಒಂದು ಅರ್ಧ ಲೋಟದಷ್ಟು ನೀರನ್ನ ಕಮ್ಮಿ ಹಾಕ್ತಾಯಿದ್ದೀವಿ. ಯಾಕೆ ಅಂತಂದರೆ ನಾವು ಫಸ್ಟೇ ಅಕ್ಕಿನ ನೆನೆಸಿಟ್ಟಿರ್ತೀವಲ್ಲ, ಅದಕ್ಕೋಸ್ಕರ. ನೀರು ಹಾಕಿದ್ದು ಒಂದು ಟೂ ಟು ತ್ರೀ ಮಿನಿಟ್ಸಲ್ಲೇ ನೋಡಿ ಈ ಥರ ಕುದೀತಾ ಇರುತ್ತೆ. ಅಂದರೆ ಇದು ಒಂದು ಕುದಿ, ಅಂದರೆ ಕುದಿಯೋ ಸ್ಟಾರ್ಟ್ ಆಗಿದ ತಕ್ಷಣವೇ ನಾವು ಕುಕ್ಕರ್ನ ಕ್ಲೋಸ್ ಮಾಡಿ ಇಡಬೇಕು ಅಷ್ಟೆ. ಎರಡು ವಿಸಿಲ್ ಬಂದರೆ ಸಾಕು, ಜಾಸ್ತಿ ಏನು ಬೇಡ. ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿದೆ, ಆರೆಂಜಿಶ್ ಕಲರಲ್ಲಿ ಸಖತ್ತಾಗಿ ಬಂದಿದೆ. Biriyani is ready. ನೋಡಿ ಗೈಸ್, ಹಳ್ಳಿ ಸ್ಟೈಲಲ್ಲಿ ಎಷ್ಟು ಚೆನ್ನಾಗಿ ಬಿರಿಯಾನಿ ಬಂದಿದೆ ಅಂತ. ಓಕೆ ಗೈಸ್, ನಮ್ಮ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ ಗೈಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.